ಎಲ್ಲ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Prathish Gowda ಅಂತ. ನಾನು ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಇವಾಗ ನಾನು ಊರಿಗೆ ಬಂದಿದ್ದೀನಿ, ನಮ್ಮ ಅಪ್ಪಾಜಿಯವ್ರ ಊರಿಗೆ. ನಮ್ಮ ಅಪ್ಪಾಜಿಯವ್ರ ಊರಿಗೆ ಬಂದು ಇಲ್ಲಿ ದೇವಸ್ಥಾನ ಇದು ನಾವೇ ಮಾಡಿರೋದು. ಇದು ಇಲ್ಲಿ ಇದು ಮಾಡಿದಾಗಿಂದ ಒಳ್ಳೇದಾಗ್ತಿದೆ. ಈ ಮೊದಲು ನಮ್ಮ ಅಜ್ಜಿ ತಾತವರು ಒಂದು ಹಾಕಿದ್ದಾರೆ, ಅಲ್ಲಿ ಹಿಂದೆ ಇದೆ, ತೋರಿಸಿರೋದು ನಾನು. ಇದು ನಾವು ಹಾಕ್ಸಿರೋದು. ಇದಾದ್ಮೇಲಿಂದನೇ ನಮ್ಮ ಫ್ಯಾಮಿಲಿಗೆಲ್ಲ ಜಾಸ್ತಿ ಒಳ್ಳೇದಾಗ್ತಿದೆ. ಅದಕ್ಕೋಸ್ಕರನೇ ನಾನು ಯೂಟ್ಯೂಬ್ ಚಾನಲ್ ಇಲ್ಲೇ ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲೇ ಸ್ಟಾರ್ಟ್ ಮಾಡ್ತಿರೋದು ಫ್ರೆಂಡ್ಸ್. ಇಡೋದಲ್ಲ ಫ್ರೆಂಡ್ಸ್, ಇದು ನಮ್ಮ ಅಜ್ಜಿ ತಾತ, ಅಂದರೆ ನಮ್ಮ ಅಪ್ಪ ಅವ್ರ ಅಜ್ಜಿ ತಾತ ಇದ್ದಾಗ ಹಾಕಿದ್ದೀವಿ ಫ್ರೆಂಡ್ಸ್. ಇದು ಇನ್ನು ಒಳಗಡೆ ಇದೆ, ಒಂದೇ ಒಂದು ಕಲ್ಲು ಕಾಣಿಸ್ತಿದೆ ಅಷ್ಟೇ ಫ್ರೆಂಡ್ಸ್. ಇದು ಇನ್ನು ಮಿಕ್ಕಿದ್ದು ಫುಲ್ಲು ಡೀಟೇಲ್ಸ್ ಗೊತ್ತಿಲ್ಲ ನಂಗೆ ಅಷ್ಟೊಂದು. ನಮ್ಮ ಅಪ್ಪಾಜಿ ಮತ್ತು ನಮ್ಮ ಅಮ್ಮಾಜಿನ ಕೇಳ್ಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಅದು ಹಳೆ ನಾಗರಕಲ್ಲು ನಮ್ಮ ಅಪ್ಪ ಅವರ ಅಜ್ಜಿ ತಾತ ಹಾಕ್ಸಿದ್ದಂತೆ. ಈಗ ಆಮೇಲೆ ಒಂದು ಏಳು ವರ್ಷದಿಂದ, ಇಲ್ಲ ಐದು ವರ್ಷದಿಂದ ಆಮೇಲೆ ನಮ್ಮ ಅಪ್ಪ ಅವರು ಇದನ್ನ ಹಾಕ್ಸಿದ್ದು. ಇದು ಹಾಕ್ಸ್ಮೇಲೆ ನಮ್ಗೆ ಜಾಸ್ತಿ ಒಳ್ಳೇದಾಗ್ತಾ ಇದೆ. ಅದಕ್ಕೋಸ್ಕರನೇ ಇಲ್ಲಿಂದನೇ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ ಇಲ್ಲಿ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತಿದ್ದೀನಲ್ಲ, ಏನಾನ ಸ್ವಲ್ಪ ಮಿಸ್ಟೇಕ್ಸ್ ಏನಾನ ಇದ್ದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರ ಟ್ರೀಟ್ ಮಾಡಿ, ಎಲ್ಲ ಸ್ವಲ್ಪ ತಿಳಿಸಿ ಹೆಂಗೆ ಹೆಂಗೆ ಮಾಡಬೇಕು ಅಂತ. ಸ್ವಲ್ಪ ಮಿಸ್ಟೇಕ್ ಆಗ್ತಾಯಿದೆ ಫ್ರೆಂಡ್ಸ್. ಈಗ ನಾನು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಅಜ್ಜಿ ಮನೆಗೆ ಅಲ್ಲಿ ಫುಲ್ಲು ನಮ್ಮ ಮನೆ ವೀಡಿಯೋಸು ಅಲ್ಲಿಂದನೇ ಮಾಡೋಣ ಅಂದ್ಕೊಂಡೆ. ಆಮೇಲೆ ಇಲ್ಲಿ ಹಾಕಿದಲ್ಲ, ಅಲ್ಲಿ ಒಳ್ಳೇದಾಗುತ್ತೆ, ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದು ಅಂತ, ಇಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅದಕ್ಕೆ ಇಲ್ಲೇ ಬಂದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವಿಡಿಯೋನ. ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಅಜ್ಜಿ ಮನೆ ಫುಲ್ಲು ಊರಿಗೆ ಬರೋ ಊರಿಗೆ ಬರ್ಬೇಕು ನೆಕ್ಸ್ಟ್ ಇನ್ನೊಂದ್ಸಲಿ ಫುಲ್ಲು. ನಾನು ಊರಿಂದ ಬರ್ಬೇಕಾದ್ರೆ ಎಲ್ಲಿಗನ್ನ ವೀಡಿಯೋ ಮಾಡ್ತೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಹೇಳೋಣ ಫ್ರೆಂಡ್ಸ್, ನಾಗರಕಲ್ ಬಗ್ಗೆ ಇದನ್ನು ಫುಲ್ಲು ಹಳೇದು ಏನಕ್ಕಿದು ಏನಕ್ಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಫುಲ್ಲು ನಮ್ಮ ಅಪ್ಪ ನಮ್ಮ ಅಮ್ಮ ಎಲ್ಲ ಕೇಳ್ಬಿಟ್ಟು ಹೇಳ್ತೀನಿ, ಎಷ್ಟು ವರ್ಷದಿಂದ ಅದಿತ್ತು, ಆಮೇಲೆ ಇದೆಷ್ಟು ಇದಾಕಿ ಮಿನಿ ನಾಲ್ಕು ವರ್ಷ ಆಯಿತು. ನಾಲ್ಕು ಫೋರ್ ನಾಲ್ಕಿಲ್ಲ ಐದು ವರ್ಷ ಆಯಿತು ಫ್ರೆಂಡ್ಸ್ ನಾವು ಇದು ಹೊಸ್ದಾಗಿ ಹಾಕಿ. ಇದಾದಮೇಲೆ ಚೆನ್ನಾಗಿ ಇದಾಗ್ತಿರೋದಂತ ಅದಕ್ಕೆ ಇಲ್ಲೇ ಮಾಡ್ತಿದ್ದೀನಿ. ನೆಕ್ಸ್ಟು ನಾನು ನೆಕ್ಸ್ಟ್ ವೀಡಿಯೋಸು ಎಲ್ಲ ಹಾಕ್ತೀನಿ. ಈಗ ನಮ್ಮ ಅಜ್ಜಿ ಮನೆಗೆ ಹೋಗ್ತೀನಲ್ಲ, ಅದನ್ನು ಹಾಕ್ತೀನಿ ವೀಡಿಯೋದಲ್ಲಿ ಎಲ್ಲ ಕ್ಲೀನಾಗಿ ಹಾಕ್ತೀನಿ ಫ್ರೆಂಡ್ಸ್. ಅಂತ ತನಕ ನನ್ನ ವೀಡಿಯೋಸ್ಗೆಲ್ಲ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.